ಇನ್ನು ಸರ್ಕಾರದ ಕಡಿವಾಣಕ್ಕೂ ಬಗ್ತಾ ಇಲ್ಲ microfinance. microfinance ಕಾಟಕ್ಕೆ ಮನೆ ಬಿಟ್ಟಂತ ದಂಪತಿ. ಕಡೂರು ತಾಲೂಕಿನ ಆಲದಹಳ್ಳಿಯಲ್ಲಿ ನಡೆದಂತ ಘಟನೆ ಇದು. ಶಕ್ತಿ ಫೈನಾನ್ಸ್ನಲ್ಲಿ ಸಾಲವನ್ನ ಪಡೆದಿದ್ರು ಗಜಲಕ್ಷ್ಮಿ ಮತ್ತು ಉಮೇಶ್. 4 ಲಕ್ಷ ಸಾಲಕ್ಕೆ 3,70,000 ಹಣವನ್ನ ಫೈನಾನ್ಸ್ ಕೊಟ್ಟಿದ್ರು. ₹1.15 ಬಡ್ಡಿ ಅಂತವರು ಈಗ 22% ಅಂತಿದ್ದಾರೆ. ಇಲ್ಲಿ ತನಕ 4,50,000 ಹಣ ಕಟ್ಟಿದ್ದೀವಿ, ಇನ್ನು 2 ಲಕ್ಷ ಕಟ್ಟಬೇಕು ಅಂತ ಮಾನಸಿಕವಾಗಿ ಕಿರುಕುಳವನ್ನ ಕೊಡ್ತಾ ಇದ್ದಾರೆ. ಲೋನ್ ಮಾಡಿಸಿದ್ದು 36 ತಿಂಗಳು, ಈಗ 48 ತಿಂಗಳು ಅಂತಿದ್ದಾರೆ. ಬೆಳಗ್ಗೆ 7ರಿಂದ 11 ಗಂಟೆ, ಸಂಜೆ 4ರಿಂದ 8 ಗಂಟೆ ತನಕ ಮನೆ ಬಳಿನೇ ಇರ್ತಾರೆ. ಇನ್ನೂ 2 ಲಕ್ಷ ಕೊಡಿ, ಇಲ್ಲದೆ ಇದ್ರೆ ಮನೆಗೆ ಬೀಗ ಹಾಕ್ತೀವಿ ಅಂತಾರೆ. ನ್ಯಾಯ ಕೊಡಿಸಿ, ಮಾನಸಿಕ ನೆಮ್ಮದಿ ಕೊಡಿಸಿ ಅಂತ SP ಕಚೇರಿಗೆ ದೂರನ್ನ ಕೊಟ್ಟಿದ್ದಾರೆ ಈ ದಂಪತಿ. ಮೈಕ್ರೋ ಫೈನಾನ್ಸ್ನ ಕಾಟಕ್ಕೆ ದಂಪತಿ ಮನೆ ಬಿಟ್ಟಿದ್ದಾರೆ. ಕಡೂರು ತಾಲೂಕಿನ ಆಲದಳ್ಳಿಯಲ್ಲಿ ನಡೆದಂತ ಘಟನೆ ಇದು. ಸರ್ಕಾರದ ಕಡಿವಾಣಕ್ಕೂ ಕೂಡ microfinance ಬಗ್ಗುತ್ತಾ ಇಲ್ಲ.
ಮೈಕ್ರೋ ಫೈನಾನ್ಸಲ್ಲಿ 3,70,000 ಮನೆ ಮೇಲೆ ಲೋನ್ ಮಾಡಿದ್ದೆ ಸರ್ ನಾನು, ನಮ್ಮ ಅಪ್ಪಾಜಿ. ಇವಾಗ ನಾನು 4.5 ಲಕ್ಷ ಕಟ್ಟಿದ್ದೀನಿ ಸರ್. ಆದರೂ ಮನೆ ಹತ್ರ ಬಂದು ಟಾರ್ಚರ್ ಕೊಡೋದು, ನಾನು ಕಟ್ಟಲ್ಲ ಅಂತ ಹೇಳಿದ್ರು ಮನೆ ಹತ್ರ ಬಂದು ಟಾರ್ಚರ್ ಕೊಡ್ತಿದ್ದಾರೆ ಸರ್. ಇವಾಗ 8 ದಿನ ಆಯಿತು ನಾನು ಮನೆ ಬಿಟ್ಟು. ಇವಾಗ ಮತ್ತೆ ಸಂಜೆ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಬಂದು ಬಂದು ಟಾರ್ಚರ್ ಕೊಡ್ತಿದ್ದಾರೆ. ನಾನು ಕಟ್ಟೋಕ್ಕಾಗಲ್ಲಪ್ಪ, ನಾನು ತೊಗೊಂಡಿರೋದೇ 3,70,000, 4.5 ಲಕ್ಷ ಕಟ್ಟಿದ್ದೀನಿ ನಾನು. ನನಗೆ ಹೇಳಿರೋದು 1.25 ರೂಪಾಯಿ ಬಡ್ಡಿ ಅಂತ ಹೇಳಿದ್ದು, ನೀವು 22% ಅಂತ ನನಗೆ ಗೊತ್ತಿಲ್ಲ. ನಾನು ಕಟ್ಟೋದೇ ಹೀಗೆ, ನಾನು ಕಟ್ಟೋದೇ ಅಷ್ಟೇ, ಮತ್ತಿನ್ನು ಜಾಸ್ತಿ ನಾನು ಕಟ್ಟೋಕ್ಕೆ ಬರಲ್ಲ ಅಂತ ಹೇಳಿದ್ರು ಬಿಡ್ತಾ ಇಲ್ಲ ಸರ್. ಬಂದು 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 ಹೋಗ್ತಾರೆ ಸರ್. ಸರ್ ನಾನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.